ಅದೇ
ತಿಂಬ ಅನ್ನ 1000 ರೂಪಾಯಿ ಕೊಡ್ಬೇಕಾಗುತ್ತೆ.
ಹೇಳಿದ್ನಲ್ಲ ಸರ್, ಎಲ್ಲ ಹೋಗಿ ಸಿಟಿಯಲ್ಲಿ ಮೋಲ್ಡ್ ಮೇಲೆ ಹೆಂಗೆ ಗದ್ದೆ ಹೊಡಿತಾರ? ಹಾಂ, ರಾಗಿ ಬೆಳೆಯೋಕ್ಕಾಗ್ತೈತಾ?
ಹೊಡೆಯಲ್ಲ ನೋಡಿ, ವೇಸ್ಟ್ ಎಲ್ಲ ಹಾಕಿ ನೋಡಿ.
ಹ್ಞೂ ನೋಡಿ ಸರ್, ಇದು ನೋಡಿ, ಇದು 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 ಊಜಿದು, ಇದು ಫಸ್ಟ್ ಗ್ರೇಡು, ಅದು ಊಜಿದು, ಆಮೇಲೆ ಫಸ್ಟು ಸೆಕೆಂಡ್ ಗ್ರೇಡು,
ಹ್ಞೂ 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 ಹಾಂ ಹಾಂ ನೋಡಿ, ಒಳ್ಳೊಳ್ಳೆದು ಹೆಂಗೆ ಹಿಂಗಿಡ್ಸಿದ್ದಾರೆ ಇಂಥ.
ಇದೆಲ್ಲ ಫಸ್ಟ್ ಗ್ರೇಡು ಸರ್.
ಹ್ಞೂ ಹ್ಞೂ
28 kg box sir ಅದು.
ಹೌದೌದು.
200ರಿಂದ 220, 250 ಲಾಸ್ಟು.
ಹ್ಞೂ ನೋಡಿ.
200 ಟೋಟಲ್ ಆಗೋದು. ನಾವು ಮಾರ್ಕೆಟಿಗೆ ತಗೊಂಡು RMCಗೆ ತಗೊಂಡು ಹೋಗ್ಬೇಕು ಅಂದರೆ 200 ರೂಪಾಯಿ ಖರ್ಚು ಬರುತ್ತೆ ಈ ಬಾಕ್ಸಿಗೆ.
ಹ್ಞೂ ಹಾಂ ಹಾಂ ಹೌದು, ಬಂದೇ ಬರುತ್ತೆ.
ಹ್ಞೂ
ಅದಕ್ಕೆ ನಾವು ರೈತರಿಗೆ ಒಂದಿಷ್ಟು ಬೆಂಬಲ ಬೆಲೆ ಕೊಡಲಿ ಅಂತ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಹತ್ರ ನಾವು ಮನವಿ ಮಾಡಿ ಕೇಳ್ತಾ ಇದ್ದೀವಿ. ಇಂಥ ಕಷ್ಟಪಡುವ ರೈತರಿಗೆ ಬೆಲೆ ಕೊಡಬೇಕು. ಇವಾಗ ಎಷ್ಟು ಹಣ್ಣಾಗುತ್ತೆ ಇವಾಗೆಲ್ಲ ಬಿಡಿಸಿದ್ರೆ?
ಸರ್, ಇವತ್ತೆಲ್ಲ ಬಿಡಿಸಿರಿ ಒಂದು 50ರಿಂದ 60 ಬಾಕ್ಸ್ ಆಗ್ತೈತೆ ಸರ್.
ಹಾಂ ಹಾಂ 50 ಬಾಕ್ಸ್.
60 ಬಾಕ್ಸಿಗೆ ಅದರಲ್ಲಿ 200 ರೂಪಾಯಿ ಖರ್ಚಿಗೆ ಹೋದರೆ ನಮ್ಗೆ ಉಳಿಯೋದೇನೆ ಒಂದು 20ರಿಂದ 30 ರೂಪಾಯಿ.
ಹ್ಞೂ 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 ಹ್ಞೂ
ಇದು 28 kg tomato box ನಾವು RMC ಒಳಗೆ ತಗೊಂಡೋಗಿ ನಮ್ಗೆ ಉಳಿಯೋದೇನೆ ಇದರಲ್ಲಿ ಈಗ 20ರಿಂದ 30, 40 ರೂಪಾಯಿ ದುಡ್ಡು ಅಷ್ಟೇ.
ಹ್ಞೂ ಹ್ಞೂ ಓ ಅಷ್ಟೇ. ನೋಡು, ಅವಾಗನ ನಿಮಗೆ ರೇಟ್ ಇದ್ದಾಗ ಬಂದಿದ್ರೆ ನೀನೇ ಇವತ್ತು ಕುಬೇರ ಆಗ್ತಿದ್ದೆ ಊರಿಗೆ.
ಏನು ಮಾಡೋದು ಸರ್? ನಮ್ಗೆ ಹೇಳಕ್ ಬರಲ್ವಲ್ಲ, ನಾವು ಯಾವ ಟೈಮಿಗೆ ಬರುತ್ತೆ ಅಂತ ಮಾಡೋದು.
ಹ್ಞೂ ಹೌದೌದು, ಬೆಳೆದಾಗ ಈ ಥರ ಆಗುತ್ತೆ, ಬೆಳೆದಿದ್ದಾಗ ಹೊಟ್ಟೆ ಉರಿಸುತ್ತೆ.
ಹಾಂ ಹ್ಞೂ ಬಟ್ ಇನ್ನೊಂದು ಹೆಂಗೆ ಗೊತ್ತೇನು ಸರ್, ಸರ್ಕಾರ ಒಂದು ಮನವಿ ಮಾಡಬೇಕು ರೈತರಿಗೆ.
ಹ್ಞೂ ಹೌದು.
ಒಬ್ಬೊಬ್ರಿಗೆ ಮ್ಯಾಕ್ಸಿಮಮ್ ಅಂದರೆ ರೇಟ್ ಫಿಕ್ಸ್ ಮಾಡಿಬಿಟ್ಬಿಡ್ಬೇಕು.
ಹ್ಞೂ
ಒಬ್ಬ ರೈತ ಇಷ್ಟು ಹಾಕ್ಬೇಕು ಅಂತ ಹೇಳಿ ಕಂಟಿನ್ಯೂ ಮಾಡಬೇಕು.
ಹೌದು, ರೈತರಿಗೆ ಇಷ್ಟಿಷ್ಟು ಬೆಳೀರಿ, ಇಷ್ಟಿಷ್ಟು ನಾವು ಸಬ್ಸಿಡಿ ಕೊಡಬೇಕು.
ಹ್ಞೂ ಹ್ಞೂ
ಇವಾಗ 300ಕ್ಕೆ ಹೋದರೆ ಅವ್ರು 200ನ ಸಬ್ಸಿಡಿ ಕೊಟ್ಟರೆ 500 ರೂಪಾಯಿ ಬಾಕ್ಸ್ ಹೋದ್ರೂ ನೀವು ಬದುಕ್ಬೋದು.
ಈಗ ನೋಡಿ ಸರ್, ಬೋರ್ವೆಲ್ ಹಾಕಿ ಅದರಲ್ಲಿ ಎಲ್ಲ ಸೆಟ್ ಸಟ್ಟೆ ತಂದು ಕರೆಂಟ್ ಸಪ್ಲೈಯಿಂದನ 8 ಲಕ್ಷ ಮುಗ್ದೈತೆ.
ಹ್ಞೂ ಹ್ಞೂ ಹ್ಞೂ
ಟಮಾಟ ಹಾಕಿ ಬೆಳೆಯಕ್ಕೆ 8 ಲಕ್ಷ ಮುಗ್ದೈತೆ.
ಹ್ಞೂ ಹ್ಞೂ ಇದು ಯಾಕೆ ಇದು ವೇಸ್ಟಾ?
ವೇಸ್ಟ್ ಏನಿಲ್ಲ, ನಮಿಗೂ ರೇಟ್ ಇಲ್ವಲ್ಲ ಸರ್ ಹಂಗೆ.
ಓ, ರೇಟ್ ಇಲ್ದಾಗ ಹಿಂಗೆ ಬಿಸಾಡೋದು, ರೇಟ್ ಬಂದಾಗ ಹೊಟ್ಟೆ ಉರ್ಕೊಳ್ಳೋದು.
ಹ್ಞೂ,
ಇದು ಚೆನ್ನಾಗೈತಲ್ಲ ಗಟ್ಟಿ, ಅದು ಅಂದರೆ ಕಡ್ಡಿ ಪಡ್ಡಿ ಚುಚ್ಚಿ ಹಂಗಾಗಿರೋದು.
ಹೊಟ್ಟೆ ಉರ್ಕೊಳ್ಳ ಚೆನ್ನಾಗೈತೆ. ಆ ಥರ ಆಗೈತೆ ಅಷ್ಟೇನೆ.
ಹ್ಞೂ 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 ನೋಡಿ, ಇಂಥದ್ನೆಲ್ಲ ಹಿಂಗಿಡ್ಸಿ ಒಳ್ಳೊಳ್ಳೆದನ್ನ ನೋಡಿ, ಬೆಂಗಳೂರಾಗಿರೋ ಕೂಕೊಂಡು ತಿಂಬೋರ್ಗೆ ಇಂಥದ ಒಳ್ಳೆ ಹುಳ ಊಜಿ ಬಡ್ದಿರೋದು ಬಿಸಾಕಿ
ಹಾಂ, ಅದೆಲ್ಲ ತೆಗಿತೀವಿ, ಕ್ಲೀನಾಗಿ ತೆಗಿತೀವಿ ಸರ್. ಅದು ನೋಡಿ, ಇಲ್ಲೇ ತೆಗ್ದಿದೀವಲ್ಲ, ನೋಡೋದು ಒಳ್ಳೆ ಕ್ವಾಲಿಟಿ ಹಣ್ಣದು.
ಹ್ಞೂ ತೆಗೆದು ಇಂಥ ನೋಡಿ. ಹ್ಞೂ ನೋಡಿ, ಹಂಗೆ ಆಪಲ್ ಆಗಿದೆ ಅಂತ ತೆಗೆದು ಕೊಡ್ತಾರೆ.
ಹ್ಞೂ
ರೈತರು ಒಂದು ಸ್ವಲ್ಪ ರೊಚ್ಚಿಗೆದ್ದೇಳ್ಬೇಕು. ಇಡೀ ಕರ್ನಾಟಕದವರು ಬೆಂಗಳೂರಲ್ಲಿ ಕುತ್ಕೊಂಡು ತಿಂಬೋರೆಲ್ಲ ರೈತರಿಗೆ ಒಳ್ಳೆ ಬೆಂಬಲ ಕೊಡ್ರಿ, ಸಬ್ಸಿಡಿ ಕೊಡ್ರಿ.
ಹ್ಞೂ ಕೊಡಬೇಕು
300ಕ್ಕೆ ಹೋದ್ರೆ 200 ರೂಪಾಯಿ ಸಬ್ಸಿಡಿ ಕೊಡಬೇಕು ಅಂತ ರೈತರು ಹೋರಾಟ ಮಾಡಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಇವತ್ತು ರೈತರ ಹತ್ರ ಬಂದು ಕೇಳ್ತಾ ಇದ್ದೀನಿ ಸ್ನೇಹಿತರೆ.
ಸರ್.
ಅದಕ್ಕಾಗಿ
ಸರ್ಕಾರ ಏನು ಮಾಡಬೇಕು ಅಂದರೆ ಪ್ರತಿಯೊಬ್ಬ ರೈತನು ಇಷ್ಟು ಬೆಳಿಬೇಕು ಅಂತ ಹೇಳಿ ಮ್ಯಾಕ್ಸಿಮಮ್ಮು ಇಷ್ಟು ಸಾವಿರ ಪೈರು ಹಾಕಿರ್ಬೇಕು, ಇಷ್ಟು ಅಂದರೆ ಆ ಥರ ಮಾಡಿದ್ರೆ ರೇಟ್ ಫಿಕ್ಸ್ ಮಾಡಿಬಿಟ್ರೆ ಕರೆಕ್ಟಾಗಿ ನಾವು ಬೆಳ್ಕೊಡ್ಬೋದಲ್ಲ.
ಹ್ಞೂ ಹಾಂ ಹಾಂ ಹ್ಞೂ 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 ಇನ್ನು ಇವಾಗ ಇದೇ ಫಸಲೇ ಇನ್ನು ನಿಮ್ದು ಏನಾನ ಐತಾ?
ಇನ್ನೆಲ್ಲಿ ಸರ್, ಇನ್ನೆಲ್ಲಿ ರೇಟ್ ಇಲ್ವಲ್ಲ.
ಅಲ್ಲ, ಏನಾನ ತೋಟ ಗೀಟ ರೇಷ್ಮೆ ಗೀಷ್ಮೆ?
ಸರ್ ಐತೆ. ರೇಷ್ಮೆ ಬೆಳೆಯಕ್ಕೆ ಹೋದ್ರೆ 2008ರಿಂದ 2008-10 ಸೆಂಟ್ರಿನಲ್ಲಿ ನಾವು ರೇಷ್ಮೆ ಮಾಡಿದ್ದು.
ಹ್ಞೂ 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 ಹ್ಞೂ
ಅದರಲ್ಲಿ 2012-13ರಲ್ಲಿ ನಾವು ವರ್ಷ ತುಂಬಿರೂ ಕ್ಯಾನ್ ತಗೊಂಡು ತೋಟಕ್ಕೆ ಹೋಗ್ತಿರ್ಲಿಲ್ಲ ಔಷಧಿ ಫ್ರೈ ಮಾಡೋಕ್ಕೆ.
ಹಾಂ ಹಾಂ
ಈಗ ಒಂದು ಬ್ಯಾಚ್ ಸೊಪ್ಪು ಬೆಳೆಯೋಕೆನೆ ಹೆಚ್ಚು ಕಮ್ಮಿ ಒಂದು 4,000ರಿಂದ 5,000 ಔಷಧಿ ಫ್ರೈ ಮಾಡಬೇಕು.
ಹ್ಞೂ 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 ಅದಕ್ಕೂ ಸ್ಪ್ರೇ ಮಾಡಬೇಕಾ?
ಅದಕ್ಕೂ ಫ್ರೈ ಮೊದಲು 100 kg ಗೂಡು ಬೆಳೆಯೋಕ್ಕೆ ಒಂದು 10,000ರಿಂದ 15,000 ರೂಪಾಯಿ ಖರ್ಚು ಬರೋದು.
ಹ್ಞೂ ಹ್ಞೂ
ಈಗ 100 kg ಗೂಡು ಬೆಳೆಯೋಕ್ಕೆ ಮ್ಯಾಕ್ಸಿಮಮ್ ಪ್ರತಿಯೊಂದು ಲೇಬರಿಂದ ಹಿಡ್ದು ಮೆಡಿಷನ್ನು, ಉಳಿನ ದುಡ್ಡು ಎಲ್ಲ ಸೇರಿ ಹೆಚ್ಚು ಕಮ್ಮಿ 35,000ರಿಂದ 40,000 ರೂಪಾಯಿ 100 kg ಗೂಡು ಬೆಳೆಯೋಕ್ಕೆ ಖರ್ಚು ಬರ್ತೈತೆ.
ಹ್ಞೂ ಹ್ಞೂ ಓಹೋ, ಖರ್ಚು ಬರ್ತಾ ಇದೆ.
ಹ್ಞೂ
ಅದಕ್ಕೆ ಇದಕ್ಕೇನಾನ ರೈತರು ಬೆಳೀತಾ ಇದ್ದೀರಲ್ಲ, ಏನಾನ ಸಬ್ಸಿಡಿ ಕೊಡಬೇಕಾ ಬೇಡವಾ ನಿಮಗೆ?
ಕೊಡಬೇಕು ಸರ್. ಈಗ ಏನು ಮಾಡೋದು
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇನ್ನೊಂದು ಮಾಡಿದ್ದಾರೆ, ಬೆಂಗಳೂರಾಗಿ ಕಲ್ಲು ಬಂಡೆ ಅಂತವ್ರಿಗೂ ಗೃಹಲಕ್ಷ್ಮಿ ಕೊಡ್ತಾರೆ, ಕೋಟಿ ಇರೋರ್ಗೂ ಕೊಡ್ತಾರೆ.
ಗೃಹಲಕ್ಷ್ಮಿ ದುಡ್ಡು. ಹ್ಞೂ
ಬೆಂಗಳೂರು ಬಂದ್ ಮಾಡಿ ಹಳ್ಳಿ ಕಡೆ ನಿಮ್ಮಂಥ ರೈತರು ಕೊಟ್ಟರೆ ನನಗೆ ಉತ್ತಮ ಅಂತ ನಾನು ಕೇಳ್ತಾ ಇದ್ದೀನಿ.
ರೈತರು ಆಮೇಲೆ ಈ ಮಕ್ಕಳು ಕಾಲೇಜ್ಗೆ ಹೋಗ್ತಾರಲ್ಲ ಸ್ಕೂಲ್ಗೆ, ಅವ್ರಿಗೆಲ್ಲ ಫ್ರೀ ಮಾಡ್ಲೇಳು.
ಇವಾಗ 70 ವರ್ಷ, 50, 60 ವರ್ಷ ಆಗೈತೆ ವಯಸ್ಸಾದವ್ರಿಗೆ, ಅಂಥವ್ರಿಗೆ
ಹೌದು. ಹ್ಞೂ
ಒಳ್ಳೆ ಬಸ್ ದರ ಫ್ರೀ ಮಾಡಲಿ, ಓದೋ ಮಕ್ಕಳಿಗೆ ಎಜುಕೇಷನ್ಗೆ ಒಳ್ಳೆ ದುಡ್ಡು ಹಾಕಲಿ. ಈಗ ಬಡವರು ಅಂದರೆ ಏನೂ ಇರಲ್ಲ ಜಮೀನು, ಅಂಥವ್ರಿಗೆ ಇವಾಗ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಹಾಸ್ಪಿಟ್ಲಿಗೆ ಹೋದರೆ 4 ಲಕ್ಷ ಆಗುತ್ತೆ.
ಹ್ಞೂ ಹೌದು ಸರ್.
ಅಂಥವ್ರಿಗೆ ಒಂದು 4 ಲಕ್ಷ 5 ಲಕ್ಷ ನಾವು ಕೊಡ್ತೀವಿ ಅಂತ ಧೈರ್ಯ ಕಟ್ಬೋದಲ್ಲ.
ಹೆಂಗೋ ರೈತರು ಉಳ್ಕೊಂತಾರೆ.
ಹ್ಞೂ, ಇವಾಗ ಬಡವರು ಏನು ಇಲ್ದವ್ರಿಗೆ 5-5 ಲಕ್ಷ ಹಾಸ್ಪಿಟ್ಲಿಗೆ ಆಗುತ್ತಪ್ಪ ಅಂತ ಅಂಥವ್ರು ಕೊಟ್ಟರೆ ಉತ್ತಮ ಆಗುತ್ತಾ ಇಲ್ವಾ ಅಂತ ನಾನು ಕೇಳ್ತಾ ಇದ್ದೀನಿ ರೈತನ.
ಹೌದು. ಹ್ಞೂ ಆಗುತ್ತೆ ಸರ್, ಆಗುತ್ತೆ.
ಹ್ಞೂ, ಅಂಥವ್ರು ಕೊಡಬೇಕು.
ಈಗ ಸರ್ ನಾವು ಟೊಮೊಟೊ ಬೆಳಿತೀವಿ, ಆಮೇಲೆ ಕಡಲೆಕಾಯಿ ಬೆಳಿತೀವಿ, ಭತ್ತ ಬೆಳಿತೀವಿ, ರಾಗಿ, ಆಮೇಲೆ ಅಳ್ಜೋಳ, ರೇಷ್ಮೆ, ಈ ಕುರಿ ಎಲ್ಲ ಮಾಡ್ತೀವಿ ಸರ್.
ಹ್ಞೂ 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 ಹ್ಞೂ
ಇಷ್ಟೊಂದು ಹಿಂಗೆಲ್ಲ ಅಧ್ವಾನ ವೇಸ್ಟ್ ಆಗ್ಬಿಟ್ರೆ ನಾವು ಇರೋದು ಹೆಂಗೆ ಊರಲ್ಲಿ?
ಹೌದು, ಇರೋಕ್ಕಾಗಲ್ಲ.
ಹಾಂ ಹ್ಞೂ
ಕಷ್ಟಪಟ್ಟು ಬೆವರು ಸುರಿಸಿ ನೀವು ಬೆಳೆದು ನಮ್ಮ ಇಡೀ ಕರ್ನಾಟಕ ರೈತರು ಬೆಂಗಳೂರಾಗ ದುಡಿಯೋರಿಗೆ ಒಳ್ಳೇದಾಗಲಿ, ಬೆಂಬಲವಾಗಿ ಬೆಲೆ ಕೊಡ್ತಾರೆ ಅಂತ ನೀವು ಬೆಳೆದಿದ್ದೀರಾ.
ಹ್ಞೂ ಹೌದು.
ಆದರೆ ಬೆಲೆ ಇಲ್ದ ಹಿಂಗೆ ಮಾಡಿ.
ನೋಡಿ ಸರ್, ಈ ಲಾಟ್ ನೋಡಿದ್ರೆ ನಮಗೆ ಹೊಟ್ಟೆ ಉರ್ದು ಹೋಗ್ತದೆ ನೋಡಿ ಸರ್.
ಹ್ಞೂ, ಹೌದು.
ಅದು ನೋಡೋದು.
ಏನು ಇಷ್ಟೊಂದು 60 ಪಾಕೆಟ್ ಕಳಿಸ್ತೀರಾ ಅಂದರೆ 300 ರೂಪಾಯಿ ಅಂದರೆ ನಿಮಗೆ ಕೂಲಿಯವ್ರಿಗೆ ಏನು ಕೊಡ್ತೀರಾ?
ನೋಡಿ ಸರ್, ಈಗ 1:30 ಆಗಿದೆ.
ಹ್ಞೂ
ಆ ಲೇಬರ್ ಎಲ್ಲ ಬಂದು 11, 11:30 ಬಂದು ಇಷ್ಟು ಬಿಡಿಸಿದ್ರೆ ಸಾಯಂಕಾಲದೊಳಗೆ ಹೆಚ್ಚು ಕಮ್ಮಿ ಒಂದು 50ರಿಂದ 60 ಬಾಕ್ಸ್ ಬಿಡಿಸ್ತಾರೆ 10 ಜನ.
ಹ್ಞೂ ಹ್ಞೂ ಹಾಂ ಹ್ಞೂ, ಅವ್ರಿಗೂ 300 ರೂಪಾಯಿ ಅಂದರೆ 10 ಜನಕ್ಕೆ ಎಷ್ಟಾಗೋಯ್ತು?
13 300 33,000 ರೂಪಾಯಿ ಇವತ್ತಲೇ ಆಯ್ತು ಕೂಲಿ.
ಹ್ಞೂ, 3,000 ರೂಪಾಯಿ ಆಯಿತು.
ಹಾಂ,
ನೀನು ಹೋಗಿ ಅದನ್ನ ಮಾರಿ ಇಲ್ಲಿಂದ ಟೆಂಪೋ ಬಾಡಿಗೆ ಎಲ್ಲ ಹೋಗಿ ನಿನ್ಗೆ 2,000 ಉಳಿದ್ರೆ ನೀನು ಏನು ಬದುಕ್ತೀಯ ರೈತ?
ಎಲ್ಲಿ ಬದುಕ್ತೀವಿ?
ಹ್ಞೂ, ಅದಕ್ಕೆ ಸಿದ್ದರಾಮಯ್ಯ ಕಡೆಯಿಂದ ನಿಮ್ಗೇನಾನ ಸಿಗಬೇಕು, ಸಿಕ್ಕಿದ್ರೆ ಬದುಕೋದಕ್ಕೆ ಅವಕಾಶ ಆಗುತ್ತೆ ಅಂತ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಸಿಗ್ಬೇಕು. ಇಲ್ಲೇ ಎಲ್ಲ ಇನ್ನ ಆ ಕಡೆ ಬೇರೆ ಲಾಟ್ ಇದೆ ಅಲ್ಲಿ, ಅಂದ್ರೆ ಅಲ್ಲಿ ಆ ಕಡೆಯಿಂದ ಇಲ್ಲಿ ಗೊತ್ತಾಕಕ್ಕಾಗಲ್ಲ ಅಂತ ಆ ಕಡೆ ಬೇರೆ ಮಾಡಿದಾರೆ ಲಾಟು, ಆ ಕಡೆ ಐತೆ.
ಹ್ಞೂ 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 ಹಾಂ ಹಾಂ, ಆ ಕಡೆನೂ ಹಾಕಿದ್ದೀರ. ಹ್ಞೂ ಹ್ಞೂ ನೋಡಿ, 2 ಎಕರೆ ಒಳಗಡೆ ಬೆಳೆದಿದ್ದಾರಂತೆ ರೈತರು.
ಹೌದು ಸರ್.
ಇದನ್ನ ಎಲ್ಲರೂ ಶೇರ್ ಮಾಡಿ ಸಿದ್ದರಾಮಯ್ಯ ತಕ್ಕ ತಲುಪೋವರೆಗೂ ಇವ್ರಿಗೆ ಪರಿಹಾರ ಸಿಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಎಲ್ಲರಿಗೂ ಈ ವಿಶೇಷ ವಿಡಿಯೋನ ತಲುಪಿಸಿ ಅಂತ ನಾನು ಕೇಳ್ತಾ ಇದ್ದೀನಿ. ರೈತರು ಬೆಳೆದು ಕಷ್ಟಪಟ್ಟು ಬೆಳೆದಿದ್ದಾರೆ, ಅದಕ್ಕೋಸ್ಕರ ನಾನು ಇವ್ರಿಗೇನಾನ ಒಂದಿಷ್ಟು ಪರಿಹಾರ ಸಿಗಬೇಕು ಅಂತ ಹೇಳ್ತಾ ಈ ಜನಗಳನ್ನ ಕೇಳ್ತಾ ಇದ್ದೀನಿ.
ಹ್ಞೂ
ನೋಡಿ ಯಾವ ರೀತಿ ಇದೆ ಎಂಬುದು. ತೋಟ ಫುಲ್ಲು ಬಂದಿದೆ. ಆ 100 ರೂಪಾಯಿ ಒಂದು ಬಾಕ್ಸು 1,000 ರೂಪಾಯಿ ಸಿಕ್ಕಿದ್ರು ಗೌರ್ಮೆಂಟ್ ನೀವೇನು ಕೇಳೋಕ್ಕೆ ಹೋಗ್ತಿರ್ಲಿಲ್ವಲ್ಲ.
ಸಾವಿರಲ್ಲ ಸರ್, ಮ್ಯಾಕ್ಸಿಮಮ್ 500ರಿಂದ 600, 700, 800 ರೂಪಾಯಿ ಒಳಗಿದ್ರು ಸಾಕಾಯಿತು ನಮಗೆ.
500 ರೂಪಾಯಿ 600 ರೂಪಾಯಿ ಸಿಕ್ಕಿದ್ರೆ ಗೌರ್ಮೆಂಟ್ ನೀವು ಕೇಳೋಕ್ಕೆ ಹೋಗ್ತಿರ್ಲಿಲ್ಲ.
ಕೇಳೋಕೆ ಏನು ಮಾಡ್ತಾ ಇಲ್ಲ, ಮಾತಾಡಕ್ಕೆ ಹೋಗ್ತಿರ್ಲಿಲ್ಲ. ಹ್ಞೂ
ಇವಾಗ ನಿಮಗೆ ರೇಟ್ ಇಲ್ದ ಇವಾಗ ನಿಮಗೆ ನಷ್ಟ ಪರಿಹಾರ ಆಗಿದೆ.
ಹ್ಞೂ
ಏನೋ ಅವ್ರ ಕಡೆಯಿಂದ ನಿಮ್ಗೇನೋ ಒಂದಿಷ್ಟು ಪರಿಹಾರ ಕೊಟ್ಟರೆ ಇಕ್ಕಿರೋ ಖರ್ಚಲ್ಲಿ ಒಂದು ಅರ್ಧ ಭಾಗನಾದರೂ ಕೊಡಬೇಕು ಅಂತ ನೀವು ಕೇಳ್ತಾ ಇದ್ದೀರಾ.
ಆಗಬೇಕು. ಹ್ಞೂ ಕೇಳ್ತಾ ಇದ್ದೀವಿ ಸರ್.
ಕೇಳ್ರಿ ಸಿದ್ದರಾಮಯ್ಯನವ್ರನ್ನ ಏನಾನ ಕೇಳಂಗಿದೆ.
ಈ ಕೇಳೋದಿನ್ನೇ ಸರ್, ಇಷ್ಟೊತ್ತು ಮಾತಾಡಿದೀವಿ. 8 ಲಕ್ಷ ಮುಗ್ದೈತೆ, 50,000 ಹುಟ್ಟೈತೆ.
ಹ್ಞೂ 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 ಹ್ಞೂ
ಅದರಲ್ಲಿ ಲೇಬರ್ ಖರ್ಚು ಬಾಡಿಗೆದೆಲ್ಲ ಹೋಗಿ ಒಂದು 20-25 ಸಾವಿರ ಉಳಿಬೋದು.
ಹ್ಞೂ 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 ಒಟ್ಟಿಗೆ ಎಲ್ಲ ಕ್ಲಿಯರ್ ಆಗೋವರೆಗೂ 1 ಲಕ್ಷ ಸಿಗ್ಬೋದು ಅಷ್ಟೇ ಎಲ್ಲ ಹೋಗಿ.
ಏನು ಮಾಡೋಕ್ಕಲ್ಲ, ಎಲ್ಲ ಅಷ್ಟೇ ಸರ್.
ಹ್ಞೂ, ಇನ್ನು 3 ಲಕ್ಷ.
ಎಲ್ಲ ಹೋಗಿ ಲಕ್ಷನೂ ಸಿಗಲ್ಲ.
ಹಾಂ
ಏನ ಈ ಬಾಡಿಗೆದು ಅದು ಎಲ್ಲ ಸೇರಿ ಅಲ್ಲಿ ಕಮಿಷನ್ನು ಎಲ್ಲ ಸೇರಿ 1 ಲಕ್ಷ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಲಕ್ಷದಲ್ಲಿ ಏನೋ ಒಂದು 40-50 ಸಾವಿರ ಸಿಗ್ಬೋದು.
ಅಷ್ಟೇ. ಮತ್ತು ಇನ್ನು 3.5 ಲಕ್ಷ ಹೋದಂಗೆ.
ಹ್ಞೂ 3.5 ಲಕ್ಷ ಅಲ್ಲ ಸರ್, 8 ಲಕ್ಷ.
ಹಾಂ, ಇನ್ನು 8 ಲಕ್ಷದಲ್ಲಿ
8 ಲಕ್ಷದಲ್ಲಿ 50,000 ಬಂದರೆ ಇನ್ನು 7.5 ಲಕ್ಷ ಕೈಯಿಂದ ಹೊರಟೋಯ್ತು.
7.5 ಲಕ್ಷ ಕೈ ಲಕ್ಷ ಹೋಗೈತೆ.
ಅದರಲ್ಲಿ 2 ರೂಪಾಯಿ ಇಂಟ್ರೆಸ್ಟ್ ತಂದಿರೋದು ನಾವು. 2 ರೂಪಾಯಿ 3 ರೂಪಾಯಿ ಇಂಟ್ರೆಸ್ಟ್ ತಂದು ಸಾಲ ಮಾಡಿ ಹಾಕಿ ಬೆಳೆಸಿರೋದು.
ಹಾಂ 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 ಸಾಲ ಸೂಲ ಮಾಡಿ. ಹಾಂ ಹಾಂ ಹ್ಞೂ ನೋಡಿ ಸಿದ್ದರಾಮಯ್ಯ ಸರ್ ಅವರೇ, ಪಾಪ ಕಷ್ಟ ಹಳ್ಳಿ ಕಡೆಯವ್ರು ಬಂದು ಆ ಕಷ್ಟನ ನೀವು ಕೇಳಿ ಇವ್ರಿಗೆ ಪರಿಹಾರ ಕೊಡಬೇಕು ಅಂತ ಹೇಳ್ತಾ ನಾವು.
ಹ್ಞೂ ಏನು ಮಾಡೋದು ಸರ್? ಹ್ಞೂ ಹ್ಞೂ ನೋಡಿ ನಮ್ಮ ಕಡೆಗೂ ಒಂದ್ಸರಿ ಬರ್ರಿ ಸರ್, ಸಿರಾ ತಾಲೂಕಲ್ಲಿ ರೈತರ ಕಷ್ಟ ಹೆಂಗಿದೆ ಅಂತನ.
ಹ್ಞೂ,
ಹ್ಞೂ DK Shivakumar ಸಾಹೇಬ್ರು, ಸಿದ್ದರಾಮಯ್ಯ ಅವ್ರ ಸಾಹೇಬ್ರು ಬಂದು ನೋಡಬೇಕು ನಮ್ಮ ಕಷ್ಟನೂ ಒಂದ್ಸರಿನ.
ಅದೇ ಕೇಳ್ರಿ DK ಶಿವಕುಮಾರ್ನು ಸಿದ್ದರಾಮಯ್ಯ. ಹ್ಞೂ, ಬರೀ ರಾಮನಗರ ಕಡೆನೇ ಹೋಗಬೇಡಿ, ಮೈಸೂರು ಕಡೆ ಅತ್ತೆಲ್ಲ
ರಾಮನಗರ, ಪಿರಿಯಾಪಟ್ಟಣ, ಮೈಸೂರು, ಹುಣಸೂರು ಆ ಕಡೆ ಎಲ್ಲ ಹೋಗ್ತೀವಿ. ನಮ್ಮ ಏರಿಯಾಕ್ಕೂ ಬಂದು ನೋಡಿ ಒಂದ್ಸರಿ.
ಒಂದ್ಸರಿ ಈ ಕಡೆನೂ ತುಮಕೂರು ಜಿಲ್ಲೆಗೆ ಬಂದು ಎಲ್ಲ ಹಳ್ಳಹಳ್ಳಿ ಕಡೆನೂ ಬಂದು ವೀಕ್ಷಣೆ ಮಾಡಿದರೆ ರೈತರಿಗೆ ಹೋಗ್ಯವ್ರೆ ಒಂದು ಸರ ಖುಷಿ.
ಹ್ಞೂ ಹ್ಞೂ ಅದರಲ್ಲಿ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಸಿರಾ ತಾಲೂಕು ಮರುಭೂಮಿ ಇದು.
ಹ್ಞೂ ಹ್ಞೂ ಮರುಭೂಮಿಯಲ್ಲಿ ಬೆಳೆದಿದ್ದೀರ, ಒಂದು ಸರಿ ಬಂದು ಅವರು ವೀಕ್ಷಣೆ ಮಾಡೋದ್ರೆ ನೋಡ್ದೆ ಅಲ್ಲೂ ಹೋಗಿ.
ಹ್ಞೂ ಬೆಳೆದಿದ್ದೀವಿ. ಹಾಂ ಹ್ಞೂ 1000 ಅಡಿ ಬೋರು
ಹ್ಞೂ ಹ್ಞೂ ನೋಡಿ.
ಅಷ್ಟೊಂದೆಲ್ಲ ಮಾಡಿದೀವಿ, ಹಿಂಗಾಗೈತೆ.
ಹ್ಞೂ ಹ್ಞೂ ಅದಕ್ಕೆ ನೋಡಿ ಸಿದ್ದರಾಮಯ್ಯ ಸರ್ ಅವರೇ, ಇವ್ರಿಗೇನಾನ ಒಂದು ಪರಿಹಾರ ಕೊಡಬೇಕು ಅಂತ ಹೇಳ್ತಾ ನಾವು ಈ ವಿಶೇಷ ಕಾರ್ಯಕ್ರಮ ಈ ಸಿರಾ ತಾಲೂಕಲ್ಲಿ ವನಗಾನಹಳ್ಳಿ.
ಏನು ಮಾಡೋದು? ಹ್ಞೂ ಸಿರಾ ತಾಲೂಕು, ತುಮಕೂರು ಜಿಲ್ಲೆ ಸಿರಾ ತಾಲೂಕು ವನಗೊಂಡನಹಳ್ಳಿ ಗೊಲ್ಲರಹಟ್ಟಿ ಯಾದವ್.
ಹ್ಞೂ ಹ್ಞೂ ಯಾವ್ದೋ ವಂಶಸ್ಥರು ಬೆಳೆದವ್ರೆ, ಅವ್ರಿಗೆ ಪರಿಹಾರ ನಷ್ಟವಾಗೈತಂತೆ, ಏನೋ ನಿಮ್ಮ ಕಡೆಯಿಂದ ಸಹಾಯ ಮಾಡಿ ಅಂತ ಇಕ್ಕಿರೋ ಫಸಲೆಲ್ಲನ ಒಂದು ಅರ್ಧ ಕೊಟ್ಟರೆ ಅವರು ರೈತರು ಒಂದು ಧೈರ್ಯ ಇರುತ್ತೆ.
ಹ್ಞೂ ಏನೋ ಮುಂದಿನ ಸರಿಗೆ ಧೈರ್ಯ ಇರುತ್ತೆ, ಮಾಡ್ಬೋದು ಅನ್ನೋ ಒಂದು ತಾಕತ್ತು ಇರ್ತೈತೆ.
ಅದಕ್ಕೆ ಈ ವಿಶೇಷ ಕಾರ್ಯಕ್ರಮ ಈ ಕರ್ನಾಟಕದ ಜನತೆಗೆ ಎಲ್ಲ ಶೇರ್ ಮಾಡಿ ಸಿದ್ದರಾಮಯ್ಯನ ಹತ್ರ ಹೋಗೋವರೆಗೂ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you sir.
ಧನ್ಯವಾದ ನಿಮಗೂ.